ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Sumarani M YouTube channel. ಇವತ್ತು ನಾನು ಬೇಳೆ ಮತ್ತು ಕೀರೆ ಸೊಪ್ಪಾಕಿ ಉಪ್ಸಾರು ಮಾಡ್ತಾಯಿದ್ದೀನಿ. ಉಪ್ಸಾರು ಖಾರ ಮುದ್ದೆ ಎಲ್ಲ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಆ್ಯಕ್ಚುಲಿ ವೀಡಿಯೋ ಮಾಡೋ ಪ್ಲ್ಯಾನೇ ಇರಲಿಲ್ಲ. ಸೊಪ್ಪು ಫುಲ್ಲು ಫ್ರೆಶ್ ಆಗಿತ್ತು. ಇಲ್ಲಿ ಮನೆ ಹತ್ರ ಬರ್ತಾರಲ್ಲ ಅವ್ರ ಹತ್ರ ತೊಗೊಂಡಿದ್ರು. ಅಮ್ಮ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಸೊಪ್ಪು ನೋಡಿದೆ, ಫುಲ್ಲು ಚೆನ್ನಾಗಿತ್ತಲ್ವ, ಸೊ ಹಂಗಾಗಿ ನಾನೇ ಮಾಡೋಣ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಮತ್ತು ನಮ್ಮ ಮನೇಲಿ ಎಲ್ರಿಗೂ ಅಷ್ಟೇ ಉಪ್ಸಾರು ಮುದ್ದೆ ಅಂದರೆ ತುಂಬ ಇಷ್ಟಪಡ್ತಾರೆ. ಮೊದಲಿಂದನೂ ಅಷ್ಟೇ, ಚಿಕ್ಕವಳಿಂದನೂ ನಮ್ಮ ಮನೇಲಿ ಜಾಸ್ತಿ ಉಪ್ಸಾರು ಮುದ್ದೆನೇ ಮಾಡ್ತಾಯಿದ್ದಿದ್ದು. ಅದರಲ್ಲೂ ನಮ್ಮ ಅಪ್ಪನಿಗಂತೂ ರಾತ್ರಿ ದಿನ ರಾತ್ರಿ ಊಟಕ್ಕೆ ಉಪ್ಸಾರು ಮುದ್ದೆ ಇರಬೇಕಾಗಿತ್ತು. ಅದಕ್ಕೆ ಅನಿಸುತ್ತೆ ನನಗೂ ಉಪ್ಸಾರು ಮುದ್ದೆ ಅಂದರೆ ತುಂಬ ಇಷ್ಟ ಆಗೋದು. ಎರಡರಿಂದ ಮೂರು ಸಲ ಸೊಪ್ಪನ್ನ ಕ್ಲೀನಾಗಿ ತೊಳೆದು ನೀರು ಸೋರೋಕ್ಕೆ ಇಟ್ಟಿದ್ದೀನಿ. ಇವಾಗ ಬೇಳೆ ಬೇಯಿಸ್ಕೊಬೇಕು. ಒಂದು ಕಪ್ಪಷ್ಟು ಬೇಳೆನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಹಾಕ್ಕೊಂಡು ಕುಡಿಯೋ ನೀರಲ್ಲಿ ಒಂದು ಸಲ ಕ್ಲೀನಾಗಿ ಬೇಳೆನ ತೊಳ್ಕೊತೀನಿ. ಮತ್ತು ಕುಡಿಯೋ ನೀರನ್ನೇ ಹಾಕ್ಕೊಂಡು ಒಂದು ವಿಶಿಲು ಕೂಗಿಸ್ಕೊಬೇಕು. ತುಂಬ ಬೇಳೆ ಬೇಯಿಸ್ಕೊಂಬಿಟ್ರು ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಒಂದು ವಿಶಿಲ್ ಕೂಗಿಸ್ಕೊಂಡ್ರೆ ಸಾಕು. ಕುಡಿಯೋ ನೀರನ್ನೇ ಏನಕ್ಕೆ ಹಾಕ್ಕೊತಿದ್ದೀನಿ ಅಂತಂದರೆ ಬೇಳೆ ಚೆನ್ನಾಗಿ ಬೇಯಬೇಕು, ಅದಕ್ಕೋಸ್ಕರ ಕುಡಿಯೋ ನೀರು ಯೂಸ್ ಮಾಡೋದ್ರಿಂದ ಬೇಳೆ ಚೆನ್ನಾಗಿ ಬೇಯುತ್ತೆ. ಬೇಳೆ ಬೇಯೋ ಅಷ್ಟರಲ್ಲಿ ಉಪ್ಸಾರು ಖಾರನ ರೆಡಿ ಮಾಡ್ಕೊತೀನಿ. ಬಾಣಲಿಗೆ ಏಳರಿಂದ ಹತ್ತು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ತೊಟ್ಟು ಎಣ್ಣೆನ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಕಪ್ಪಗಾಗೋದಕ್ಕೆ ಬಿಡಬಾರ್ದು. ಕಪ್ಪಗೆ ಮಾಡ್ಕೊಂಬಿಟ್ರೆ ಉಪ್ಸಾರು ಖಾರ ಫುಲ್ಲು ಕಪ್ಪಗಾಗ್ಬಿಡುತ್ತೆ. ಫ್ರೈ ಮಾಡ್ಕೊಂಡಿರೋ ಒಣಮೆಣ್ಸಿನ್ಕಾಯಿನ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಒಂಚೂರು ತೆಂಗಿನಕಾಯಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಣಸು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ತೇನೆ, ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಬೇಕು. ಹುಣಸೆ ಹಣ್ಣು ಹುಳಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಬೇಕು. ಇವಾಗ ಪುಡಿ ಮಾಡ್ಕೊಂಡಿರೋದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಒಂದೇ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಇದನ್ನು ನೈಸಾಗಿ ರುಬ್ಕೊಬೇಕು. ಉಪ್ಸಾರು ಖಾರ ಫುಲ್ಲು ನೈಸಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಖಾರ ಜಾಸ್ತಿ ಇಷ್ಟಪಡದೇ ಇರೋರು ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ರುಬ್ಕೊಬೋದು. ಕೆಲವರು ತೆಂಗಿನಕಾಯಿ ಹಾಕಲ್ಲ, ನಾವು ತೆಂಗಿನಕಾಯಿ ಹಾಕ್ತೀವಿ.
ತೆಂಗಿನಕಾಯಿ ಹಾಕೋದ್ರಿಂದ ಒಣಮೆಣ್ಸಿನ್ಕಾಯಿ ಘಾಟ್ ಬರಲ್ಲ, ಹಾಗಾಗಿ ನಾವು ತೆಂಗಿನಕಾಯಿ ಹಾಕ್ತೀವಿ. ಮತ್ತು ತಿನ್ನೋದಕ್ಕೂ ಜಾಸ್ತಿ ಖಾರ ಅನಿಸಲ್ಲ, ತೆಂಗಿನಕಾಯಿ ಹಾಕಿದ್ರೆ ರುಚಿ ಕೂಡ ಚೆನ್ನಾಗಿರುತ್ತೆ. ರುಬ್ಕೊಂಡಿರೋ ಉಪ್ಸಾರು ಖಾರನ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಜಾರ್ ತೊಳೆದಿರೋ ನೀರನ್ನ ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಇಡೋದಾದರೆ ಒಂದು ವಾರದ ಮೇಲೆ ಇಡ್ಬೋದು, ಚೆನ್ನಾಗಿರುತ್ತೆ, ಸ್ವಲ್ಪನೂ ಹಾಳಾಗಲ್ಲ. ಆಚೆಗಡೆ ಇಡ್ತೀನಿ ಅಂದರೆ ಮ್ಯಾಕ್ಸಿಮಮ್ ಒಂದಿನ ಇಡ್ಬೋದು ಅಷ್ಟೇ. ಇವಾಗ ಉಪ್ಸಾರು ಮಾಡ್ಕೊಬೇಕು. ಬೇಳೆ ಕೂಡ ಬೆಂದಿದೆ. ಇವಾಗ ಚೆನ್ನಾಗಿ ಕುದಿ ಬರೋ ಟೈಮ್ಗೆ ಸೊಪ್ಪನ್ನ ಹಾಕ್ಕೊಬೇಕು. ಕೀರೆ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಬೇಳೆ ಚೆನ್ನಾಗಿ ಬೇಯಿಸ್ಕೊಂಡಿರೋದಕ್ಕೆ ಕೀರೆ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ಚದೇನೆ ಹಾಗೇ ಬೇಯಿಸ್ಕೊಬೇಕು. ಮುಚ್ಚಳ ಮುಚ್ಚಿದ್ರೆ ಸೊಪ್ಪು ಕಲರು ಚೇಂಜ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಮತ್ತು ಎಳೆ ಸೊಪ್ಪಾಗಿರೋದ್ರಿಂದ ಬೇಗ ಬೆಂದೋಗುತ್ತೆ. ಸ್ವಲ್ಪ ಚೆನ್ನಾಗಿ ಕುದಿ ಬಂದಾದಮೇಲೆ ಸೊಪ್ಪನ್ನ ಚೆನ್ನಾಗಿ ತಿರುಗಿಸ್ಕೊಬೇಕು. ಸೊಪ್ಪು ಸ್ವಲ್ಪ ಬೆಂದಾದಮೇಲೆ ಉಪ್ಸಾರು ಖಾರದ ನೀರು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ತೆಂಗಿನ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಫುಲ್ಲು ಕುದಿ ಬಂದಾದಮೇಲೆ ಸೊಪ್ಪು ಬೆಂದಿದೆಯಾ ಇಲ್ವಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಸ್ಟವ್ನ ಆಫ್ ಮಾಡಿಕೊಂಡ್ರೆ ಕೀರೆ ಸೊಪ್ಪು ಬೇಳೆ ಉಪ್ಸಾರು ರೆಡಿಯಾಗುತ್ತೆ. ನಾನು ಇದನ್ನು ಫ್ರೈ ಮಾಡ್ಕೊತಾ ಇಲ್ಲ, ಅಂದರೆ ಸೊಪ್ಪನ್ನ ಸೋಸ್ಕೊಂಡು ಫ್ರೈ ಮಾಡ್ಕೊತಾ ಇಲ್ಲ. ಯಾಕಂದರೆ ಸೊಪ್ಪು ಎಳೆದಾಗಿರೋದ್ರಿಂದ ಫ್ರೈ ಮಾಡ್ಕೊಳ್ಳೋದೇನು ಬೇಕಾಗಿಲ್ಲ, ಸಾಫ್ಟಾಗಿರುತ್ತೆ, ಹಂಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಉಪ್ಸಾರು ಮತ್ತು ಉಪ್ಸಾರು ಖಾರ ರೆಡಿಯಾಗಿದೆ. ಇವಾಗ ಮುದ್ದೆ ಮಾಡ್ಕೊಬೇಕು. ಬಾಣಲಿಲಿ ಮಾಡ್ತಾಯಿದ್ದೀನಿ. ಕಾವುಗೋಲು ಹಿಟ್ಟಿನ ದೊಣ್ಣೆಲಿ ಚೆನ್ನಾಗಿ ಮುದ್ದೆ ಮಾಡೋದಕ್ಕೆ ಬರುತ್ತೆ. ಬಾಣಲಿಲಿ ಅಷ್ಟು ಪ್ರಾಕ್ಟೀಸ್ ಮಾಡ್ಕೊಂಡಿಲ್ಲ ನಾನು, ಹಾಗಾಗಿ ಸ್ವಲ್ಪ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯೂಶ್ವಲಿ ಮುದ್ದೆ ಜಾಸ್ತಿ ಅಮ್ಮನೇ ಮಾಡೋದು. ಬಾಣಲಿಲಿ ಚೆನ್ನಾಗಿ ತಿರುಗಿ ಮಾಡೋದಕ್ಕೆ ಬರಲ್ಲ ನನಗೆ. ಮುದ್ದೆ ಮಾಡೋದಕ್ಕೆ ಬಾಣಲಿಗೆ ಎರಡು ಗ್ಲಾಸಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ವ ಗ್ಲಾಸು, ಇದರಲ್ಲಿ ಎರಡು ಗ್ಲಾಸಷ್ಟು ನೀರನ್ನ ಹಾಕ್ಕೊತೀನಿ. ಎರಡು ಗ್ಲಾಸ್ ನೀರಿಗೆ ಒಂದು ಸಣ್ಣದಾಗಿ ನಾಲ್ಕು ಮುದ್ದೆ ಆಗುತ್ತೆ. ಮತ್ತು ಒಂದು ಸ್ವಲ್ಪ ರಾಗಿ ಹಸಿಟ್ಟನ್ನ ಉದುರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕುದಿ ಬರಬೇಕು. ಮತ್ತು ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಇದರಲ್ಲಿ ಎರಡೂವರೆ ಅಷ್ಟು ಹಸಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಫಸ್ಟು ಒಂದು ಎರಡು ಬಟ್ಲಷ್ಟು ಹಾಕ್ಕೊತೀನಿ, ಆಮೇಲೆ ಬೇಕಾದರೆ ಮತ್ತೆ ಹಾಕ್ಕೊತೀನಿ. ಎಷ್ಟು ಬೇಕೋ ಅಷ್ಟು ಫಸ್ಟಿಗೆ ಹಾಕೊಂಬಿಟ್ರೆ ಸರಿ, ಚೆನ್ನಾಗಿ ಬೆಂದಿರುತ್ತೆ. ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಎರಡು ಮೂರು ಕಾಳಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಒಂದು ಎರಡು ತೊಟ್ಟಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಉಪ್ಪೇನಕ್ಕೆ ಹಾಕ್ತೀನಿ ಅಂತಂದರೆ ಗಂಟು ಹಾಕ್ಬಾರ್ದು ಅಂತ ಉಪ್ಪು ಹಾಕ್ತೀನಿ. ಮುದ್ದೆ ಸಾಫ್ಟಾಗಿ ಆಗಲಿ ಅಂದ್ಬಿಟ್ಟು ಒಂದು ಎರಡು ಮೂರು ತೊಟ್ಟಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಬೇಕು. ಸ್ಟವ್ ಉರಿ ಜಾಸ್ತಿ ಇಟ್ಕೊಂಡು ಫಾಸ್ಟಾಗಿ ತಿರುಗಿಸ್ಕೊಬೇಕು, ಸ್ವಲ್ಪನೂ ಗಂಟಾಗೋದಕ್ಕೆ ಬಿಡಬಾರ್ದು. ಮತ್ತು ಸ್ಟವ್ ಉರಿ ಕೂಡ ಲೋ ಫ್ಲೇಮಲ್ಲಿ ಇಟ್ಕೊಬಾರ್ದು, ಜಾಸ್ತಿ ಉರಿ ಇಟ್ಕೊಂಡು ಫಾಸ್ಟಾಗಿ ತಿರುಗಿಸ್ಕೊಂಡ್ರೆ ಮುದ್ದೆ ಚೆನ್ನಾಗಾಗುತ್ತೆ.
ಪಾತ್ರೆ ಫುಲ್ಲು ಬಿಸಿ ಇತ್ತು, ಮುಟ್ಟಿದ ತಕ್ಷಣ ಫುಲ್ಲು ಸುಟ್ಟೋದಂಗೆ ಆಗೋಯ್ತು, ಕುಣಿದಾಡ್ಬಿಟ್ಟೆ. ಚೆನ್ನಾಗಿ ತಿರುಗಿಸ್ಕೊಂಡು ಇಟ್ಕೊಂಡಿದ್ದೀವಿ. ಫುಲ್ಲು ಕಂಪ್ಲೀಟಾಗಿ ನನಗೆ ಮಾಡೋಕ್ಕಾಗಿಲ್ಲ, ಅಮ್ಮ ಸ್ವಲ್ಪ ಹೆಲ್ಪ್ ಮಾಡಿದ್ರು, ಚೆನ್ನಾಗಿ ತಿರುಗಿಸ್ಕೊಟ್ರು. ಇಲ್ಲಾಂದರೆ ನಾನು ಮಾಡಿದ್ರೆ ಗಂಟು ಮಾಡಿಬಿಡ್ತೀನಿ, ಅದಕ್ಕೋಸ್ಕರ ಬಾಣಲೀಲಿ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲ್ಲ ನನಗೆ. ಮತ್ತು ಮುದ್ದೆ ಕಟ್ಕೊಳ್ಳೋದಕ್ಕೆ ಈ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಮತ್ತು ಚೆನ್ನಾಗಿ ಒಂದು ಸಲ ಮಿದ್ದಿಸ್ಬಿಟ್ಟು ಮುದ್ದೆನ ಕಟ್ಕೊತಾ ಇದ್ದೀನಿ. ಅಮ್ಮ ಆಲ್ರೆಡಿ ಚೆನ್ನಾಗಿ ತಿರುಗಿಸ್ಕೊಟ್ಟಿದ್ದಾರೆ, ಸ್ವಲ್ಪನೂ ಗುಣ್ಣೆ ಆಗಿಲ್ಲ, ಚೆನ್ನಾಗಾಗಿದೆ. ಕೈಗೆ ಅಂಟಬಾರ್ದು ಮತ್ತು ಮುದ್ದೆ ಸಾಫ್ಟಾಗಿ ನೋಡೋದಕ್ಕೆ ಚೆನ್ನಾಗಿ ಬರಬೇಕು ಅಂತ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಮುದ್ದೆನ ಚೆನ್ನಾಗಿ ಕಟ್ಕೊಂಡಿದ್ದೀನಿ. ನಾವು ಮುದ್ದೆ ಮಾಡೋದಕ್ಕೆ ಯಾವಾಗೂ ಎಣ್ಣೆ ಯೂಸ್ ಮಾಡ್ತಾ ಇರಲಿಲ್ಲ, ಇವತ್ತೇ ನಾನು ಎಣ್ಣೆ ಯೂಸ್ ಮಾಡಿ ಮಾಡಿರೋದು. ಯೂಶ್ವಲಿ ಕೆಲವರು ತುಪ್ಪ ಯೂಸ್ ಮಾಡ್ತಾರೆ, ನಾವು ತುಪ್ಪನೂ ಯೂಸ್ ಮಾಡಲ್ಲ, ಹಾಗೆ ಮಾಡ್ತೀವಿ. ಹಾಗೆ ಮಾಡಿದ್ರೂ ತುಂಬ ಚೆನ್ನಾಗಾಗತ್ತೆ. ಮಕ್ಕಳು ಬಂದಿದ್ದಾರೆ, ಅವ್ರಿಗೂ ಸ್ವಲ್ಪ ಮುದ್ದೆ ಸೊಪ್ಪೆಲ್ಲ ಹಾಕ್ಬಿಟ್ಟು ಊಟ ಕೊಟ್ಬಿಟ್ಟು ನಾನು ಊಟ ಮಾಡ್ತಾಯಿದ್ದೀನಿ. ಅಮ್ಮ ಕೂಡ ಊಟ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಉಪ್ಸಾರು ಮುದ್ದೆ, ನನಗಂತೂ ಸಖತ್ ಇಷ್ಟ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಯೂಶ್ವಲಿ ಎಲ್ರಿಗೂ ಗೊತ್ತೇ ಇರುತ್ತೆ, ಯಾರಾದರೂ ಹೊಸಬ್ರು ನೋಡ್ತಿರೋರು ಗೊತ್ತಿಲ್ಲದೆ ಇರೋರು ಇದ್ದರೆ ಟ್ರೈ ಮಾಡಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.